Hello everyone, welcome to Shashi cooking. ಎಲ್ಲರಿಗೂ ಚಪಾತಿ, ರೊಟ್ಟಿ, ಚಿತ್ರಾನ್ನ, ಉಪ್ಪಿಟ್ಟು ತಿಂದು ತಿಂದು ಬೇಜಾರಾಗಿದ್ದರೆ ಇವತ್ತು ನಾನು ಮೊಸರಿಂದ ಪರೋಟ ಮಾಡತ್ತೀನಿ ನೋಡಿರಿ. ಭಾರಿ ಟೇಸ್ಟ್ ಅಂತೂ ಭಾಳ ಚಲೋ ಆಗಿದ್ದು ಮತ್ತು ನಿಮ್ಗೆ ಟೈಮು ಭಾಳ ಹಿಡಿಯೋಂಗಿಲ್ಲ. 10 ನಿಮಿಷದಾಗ ನೀವು ಈ ಪರೋಟ, ಮೊಸರು ಪರೋಟ ಮಾಡಿಬಿಡ್ಬೋದು. ಈಗ video ಸ್ಟಾರ್ಟ್ ಮಾಡಿಬಿಡು ಬರ್ರಿ. ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡೇನಿ ನೋಡಿರಿ. ಅಂದ್ರೆ ಒಂದು ಸ್ವಲ್ಪ ದಪ್ಪ ಇರ್ಬೇಕು ರೀ ಮೊಸರು, ಭಾಳ ನೀರು ಇರಬಾರ್ದು. ಅದನ್ನು ಒಂದು ಬೌಲಿಗೆ ಹಾಕೊಂಡೇನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೊಂಡೇನಿ ನೋಡಿರಿ. ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡೇನಿ ನಾನು ಇದಕ್ಕೆ. ಆಮೇಲೆ ನಾನು ಇದಕ್ಕೆ ಹಾಲಿನ ಪುಡಿ ಹಾಕೊಂಡೇನಿ ಒಂದು ಅರ್ಧ ಸ್ಪೂನಷ್ಟು. ನಿಮ್ಮ ಮನೆಯೊಳಗೆ ಏನಾರ ಹಾಲಿನ ಪುಡಿ ಇಲ್ಲಾಂದ್ರೆ ಹಾಲು ಕೂಡ ಹಾಕೋಬೋದು. ಒಂದು ಸ್ಪೂನಷ್ಟು ಹಾಲು ಹಾಕೊಂಬಿಡ್ರಿ. ಮತ್ತೇನಂದ್ರೆ ಅದಕ್ಕೆ ಹಾಲಿನ ಪುಡಿ ಮತ್ತು ಸಕ್ಕರೆ ಎಲ್ಲ ಹಾಕೊಂಡಿರ್ತೇವಲ್ಲ, ಅದನ್ನು ಕರ್ಗಾಕೋಸ್ಕರ ಈ ಥರ ಒಂದು ಎರಡು ನಿಮಿಷ ಈ ಥರ ತಿರುಗಿಸ್ಕೊರಿ ಅದನ್ನ. ಅದು ಸಕ್ಕರೆ ಹಾಲಿನ ಪುಡಿ ಎಲ್ಲ ಕರ್ಕೊಂತೈತಿ. ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ ನೋಡಿರಿ. ಎಣ್ಣೆ ಹಾಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತನ ಈ ಥರ ಕೈ ಆಡ್ಸ್ಕೊಂಬಿಡ್ರಿ, ಅದೆಲ್ಲ ಮಿಕ್ಸ್ ಹಾಕೋತೈತಿ. ಆಮ್ಯಾಗ ಇದು ಮಿಕ್ಸ್ ಆಗೋ ಮಟ ಅಂದ್ರೆ ನಾನು ನೋಡಿರಿ Shashi cooking ಚಾನಲ್ಗೆ ಯಾರು ಹೊಸ್ದಾಗಿ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಐಕನ್ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ video ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತೆ ನೋಡಿರಿ. ಈಗ ನಾನು ಒಂದು ಕಪ್ಪಷ್ಟು ಅರ್ಧ ಕಪ್ಪಷ್ಟು ಮೊಸರಿಗೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕೊಂಡೇನಿ ನೋಡಿರಿ. ಈಗ ಮೈದಾ ಹಿಟ್ಟನ್ನು ಮೊಸರೊಳಗೆ ಈ ಥರ ಕಲಸ್ಕೋಬೇಕ್ರಿ ನಾವು. ಫಸ್ಟಿಗೆ ಸ್ಪೂನಿಂದ ಈ ಥರ ಕಲಸ್ಕೊಂಬಿಡ್ರಿ, ಕೈಯಿಂದ ಕಲ್ಸಕ್ಕೆ ಹೋಗ್ಬೇಡ್ರಿ ಒಮ್ಮಕ್ಲೇನ. ಇದು ಹಂಗೆ ನಾವು ಪರಾಟ ಮಾಡತ್ತೀವಲ್ರಿ, ಹಾಗಾಗಿ ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಬೇಕು. ಹತ್ತಿಕ್ಕಿ ಹತ್ತಿಕ್ಕಿ ನಾದೋದಂಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದ್ರಿ. ಈಗ ನಾ ಕೈ ಆಡ್ಸತ್ತೇನಲ್ಲ, ಸೇಮ್ ಅದೇ ರೀತಿನ ನಿಧಾನವಾಗಿ ಹಗುರವಾಗಿ ಕೈ ಆಡ್ಸ್ಕೋಬೇಕ್ರಿ ಅದು. ಅಂದ್ರೆ ಸಾಫ್ಟಾಗಿ ಪರೋಟ ಬರ್ತಾವೆ ನಮಗೆ, ಪದ್ರ ಪದ್ರಾಗಿ ಬರ್ತಾವೆ ರೀ. ನಾದಿದ್ರೆ ಏನಾಕೈತ್ರಿ, ಹಿಟ್ಟೆಲ್ಲ ಗಟ್ಟಿ ಗಟ್ಟಿ ಆದಂಗೆ ಆಗ್ಬಿಡ್ತೈತಿ ನೋಡಿರಿ. ಈ ರೀತಿ ಗಟ್ಟಿಯಾಗಿರ್ಬೇಕು ನಮಗೆ, ಕೈಗೆ ಅಂಟ್ಕೋಬಾರ್ದು. ಒಂದು ಸ್ವಲ್ಪ ಒಂಥರ ಮೆತ್ತ ಮೆತ್ತಗೆ ಜಿಬುಟ್ ಜಿಬುಟಾಗಿರ್ಬಾರ್ದು ರೀ ನಮ್ಗೆ ಹಿಟ್ಟು. ನಾವು ಚಪಾತಿಗೆ ಪೂರಿಗೆ ನಾತೇವಲ್ಲ ಸೇಮ್ ಅದೇ ರೀತಿನ, ಆದ್ರೆ ಭಾಳ ಗಟ್ಟಿ ಇರಬಾರ್ದು ರೀ, ಮೃದುವಾಗಿ ಸಾಫ್ಟಾಗಿರ್ಬೇಕು. ಇದನ್ನ ಒಂದು 5 ನಿಮಿಷ ನೆನೆಸಾಕಿಡ್ತೇನೆ ನೋಡಿರಿ ಹಿಟ್ಟು. ಅದನ್ನು ಸೈಡ್ಗಿಟ್ಟೆ ಒಂದು ಬೌಲ್ ಒಳಗೆ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೊಂಡೀನಿ. ಆಮೇಲೆ ಅದಕ್ಕೆ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ಪೇಸ್ಟ್ ಗತೆ ಮಾಡ್ಕೋತೀನಿ ನಾನು ನೋಡಿರಿ. ಈ ಥರ ಪೇಸ್ಟ್ ಆಯ್ತು. ಇದನ್ನು ಒಂದು ಸ್ವಲ್ಪ ಈ ರೀತಿ ಸ್ಪೂನ್ಲೆ ಎತ್ತಿದ್ರೆ ಈ ಥರ ಬೀಳ್ಬೇಕು ರೀ, ಅದು ತೆಳಗೆ ಗಟ್ಟಿಯಾಗಿರಬಾರ್ದು ನೋಡಿರಿ. ಈ ಥರ ಪದ್ರ ಪದರಾಗಿ ಕೆಳಗೆ ಬೀಳ್ಬೇಕು ರೀ. ಇದು ಕರೆಕ್ಟ್ ಐತೆ ನಮ್ಗೆ. ಈಗ ಮೈದಾ ಹಿಟ್ಟು ಒಂದು 5 ನಿಮಿಷ ನೆನ್ಸಾಕಿಟ್ಟಿದ್ನಲ್ಲ, ಅದನ್ನು ತೊಗೋತೀನಿ ನೋಡಿರಿ. ಕೈಯೊಳಗೆ ಒಂದು ಸ್ವಲ್ಪ ಹಿಂಗೆ ಮೆದ್ಕೊಂಡಂಗೆ ಮಾಡ್ಕೊರಿ, ಇದನ್ನು ಜಾಸ್ತಿ ಹತ್ತಕಾಕ ಹೋಗ್ಬೇಡ್ರಿ ನೋಡಿರಿ. ಕೈಯೊಳಗೆ ಒಂದು ಸ್ವಲ್ಪ ಅಂಟ್ಕೊಳಂಗಿಲ್ಲ ಇದು. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಚ್ಚೋಂಗಿಲ್ಲ ರೀ ನಾವು. ಹಂಗೆ ಒಂದು ಸ್ವಲ್ಪ ಮಿದ್ಕೊಂಡು ಇವನ್ನ ಉಳ್ಳಿ ಹರ್ಕೊಂಡ್ಬಿಡ್ತೇನೆ ನೋಡಿರಿ. ನಮಗೆ ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು ನೀವು. ಅದನ್ನೊಂದು ಸ್ವಲ್ಪ ಈ ಒಂದೇ ಸೈಜ್ನ ಅಳತಿ ಮಾಡ್ಬೇಕಂದ್ರೆ ಈ ರೀತಿ ನಾ ಮಾಡತ್ತೇನಲ್ಲ, ಈ ರೀತಿ ಮಾಡ್ಕೊಂಡು ಒಂದು ಸೈಜಿನ ಹಾಕೋ ನೋಡಿರಿ. ಒಂದು ಸ್ವಲ್ಪ ರೌಂಡ್ ಮಾಡ್ಕೊಂಡು ಈ ರೀತಿ ಇಡ್ತೀನಿ. ನಾ ಮಾಡಿದ ಹಿಟ್ಟಿಗೆ ಒಂದು 4 ಉಳ್ಳಿ ಆದವು ನೋಡ್ರಿ ಇವು.
ನನ್ನ video ಮತ್ತು computer, tab, mobile, TV ಇವೆಲ್ಲ ಕಡೆ ಬರ್ತಿರ್ತಾವೆ. ನೀವು ಯಾವ ಕಡೆ ಎಲ್ಲಿಂದ ನೋಡಾತೀರ ಅನ್ನೋದು ಒಂದು ಕಮೆಂಟ್ ಮಾಡಿರಿ, ಮತ್ತು ಯಾವ ಊರಿಂದ ನೋಡಾತೀರ ಅಂತ ಕಮೆಂಟ್ ಮಾಡಿರಿ. video ಹೆಂಗಾಗೈತೆ ಅದನ್ನು ನೋಡ್ಕೊಂಡು ಒಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನಾನು ಚಪಾತಿ ಉಳ್ಳಿ ಮಾಡತ್ತೀನಲ್ಲ, ಸೇಮ್ ಇದೇ ರೀತಿ ಮಾಡ್ಕೊರಿ. ಒಂದು ಸ್ವಲ್ಪ ಒಳಗೆ ಹಿಂಗೆ ಹತ್ಕೊಂಡು ಅವನ್ನ ರೌಂಡಾಗಿ ಶೇಪ್ ಮಾಡಿ ಇಟ್ಕೋರಿ. ಈಗ ಇದು ನಾಲ್ಕೂ ಈ ಥರ ಮಾಡಿಟ್ಕೊಂಡೆ ನೋಡಿರಿ ನಾನು. ಈಗ ಒಂದು ಹೋಳ್ಗೆ ಮನೆ ತೊಗೋತೇನೆ ನಾನು, ಇದ್ರ ಮ್ಯಾಗ ಇಟ್ಟು ಲಟ್ಟಿಸ್ಕೊಂಬಿಡೋಣ್ರಿ. ಈಗ ನಿಮಗೆ ಸಣ್ಣದು ಬೇಕಂದ್ರೆ ಸಣ್ಣದು, ಅಥವಾ ದಪ್ಪ ಬೇಕಂದ್ರೆ ದಪ್ಪದು, ಒಂದು ಅಳತಿಗೆ ದಂಡಿ ದಪ್ಪ ಆಗ್ಲಾರ್ದಂಗೆ ಲಟ್ಟಿಸ್ಕೊಂತ ಹೋಗ್ಬೇಕು ನೋಡಿರಿ. ಈಗ ಇದಕ್ಕೆ ಮೈದಾ ಹಿಟ್ಟು ಹಾಕೋತೇನೆ ನೋಡಿರಿ, ಸ್ವಲ್ಪ ಉದುರ್ಸ್ಕೋತೇನೆ ಮ್ಯಾಲಷ್ಟು. ಆಮ್ಯಾಗ ಇದನ್ನು ಚಪಾತಿ ಇದು ಪರೋಟ ಉಳ್ಳಿ ತೊಗೊಂಡಿದ್ವಲ್ಲ ನಾವು, ಅದ್ರ ಮ್ಯಾಗ ಇಟ್ಕೊಂಡು ಲಟ್ಟಿಸ್ಕೋತೇನೆ. ನಡು ನಡು ಬೇಕಂದ್ರೆ ನೀವು ಒಂದು ಸ್ವಲ್ಪ ಮೈದಾ ಹಿಟ್ಟು ಉದುರ್ಸ್ಕೊಂತ, ಅಂದ್ರೆ ಜಲ್ದಿ ಜಲ್ದಿ ಲಟ್ಟಿಸೋಕೆ ಬರ್ಬೇಕಂದ್ರೆ ಮೈದಾ ಹಿಟ್ಟು ಉದುರ್ಸ್ಕೊಂತನ ನೀವು ಲಟ್ಟಿಸ್ಕೋಬೋದು ನೋಡಿರಿ ಅವನ್ನ. ನೋಡಿರಿ ನಾ ಲಟ್ಸಾತೀನಲ್ಲ, ಈ ರೀತಿ ಲಟ್ಟಿಸ್ಕೊಂತ ಹೋಗ್ಬೋದು ರೀ. ನಾನು ಇಷ್ಟು ದೊಡ್ಡದಾಗಿ ಮಾಡೇನಿ ರೀ. ಈಗ ಒಂದು ಚಪಾತಿ ಇರ್ತೈತಲ್ಲ ಆ ಸೈಜ್ ಒಳಗೆ ಮಾಡೇನಿ. ಈಗ ಇದನ್ನು ನಾವು ಏನು ಮಾಡ್ತೀನಿ ನೋಡಿರಿ, ನಾನು ಆಗಳೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ ಅಲ್ರಿ ಮೈದಾ ಹಿಟ್ಟು ಮತ್ತು ಎಣ್ಣೆಲೆ, ಇದನ್ನೀಗ ಇದ್ರ ಮೇಲೆ ಹಚ್ಕೊಂಡ್ಬಿಡ್ತೇನೆ ನೋಡಿರಿ. ಎಲ್ಲ ಕಡೆನೂ ಸವರ್ಕೊಂಬಿಡ್ಬೇಕ್ರಿ, ಅಂದ್ರೆ ನಮ್ಗೆ ಪದ್ರ ಪದರಾಗಿ ಚಲೋ ಬಿಡ್ತಾವೆ ಪರೋಟ. ಈಗ ಇದಕ್ಕೆ ಈಗ ಇಷ್ಟು ರೆಡಿ ಆತಲ್ರಿ. ಇದಕ್ಕೆ ಒಂದು ಸ್ವಲ್ಪ ಮ್ಯಾಲೆ ಒಂದು ಸ್ವಲ್ಪ ಚಿಟಿಗೆ ಅಷ್ಟು ಮೈದಾ ಹಿಟ್ಟು ಉದುರ್ಸ್ಕೊತೇನೆ ನೋಡಿರಿ. ಉದುರ್ಸ್ಕೊಂಡ ಈಗ ಒಂದು ಚಾಕು ತಗೋತೀನಿ. ಚಾಕು ತೊಗೊಂಡು ಫಸ್ಟಿಗೆ ಏನು ಮಾಡ್ತೀನಿ ರೀ, ನಾಲ್ಕು ಕಡೆನೂ ಈ ರೀತಿ ಕೊರ್ಕೋತೇನೆ ನೋಡಿರಿ. ಕೊರ್ಕೊಂಡ ಅಂದ್ರೆ ನಮಗೆ ಕರೆಕ್ಟಾಗಿ ಯಾವ ಕಡೆ ಕರ್ಕೋಬೇಕು ಅನ್ನೋದು ಗೊತ್ತಾಕೈತಿ. ನಾವು ಒಟ್ಟು ಇದ್ರೊಳಗೆ 8 ಪೀಸ್ ಮಾಡ್ಕೋತೇನೆ ಇದ್ರೊಳಗೆ ಈ ರೀತಿ ಕೊರ್ಕೊಂಡು ನೋಡಿರಿ. ಕರೆಕ್ಟಾಗಿ ಬಂತಲ್ರಿ. ಈಗ ಎಲ್ಲ ಕಡೆ ಒಂದೇ ಅಳತಿ ಬಂತ್ರಿ, ಒಂದು ಸಣ್ಣದು ಒಂದು ದೊಡ್ಡದು ಏನಾಗಿಲ್ಲ ನಮಗೆ. ಈಗ ಇವನ್ನ ನಾ ಮಡಚ್ತೇನಲ್ಲ, ಈ ರೀತಿ ಮಡಚ್ಕೊಂತ ಹೋಗ್ಬಿಡ್ಬೇಕ್ರಿ. ಅದ್ರ ನಡುವ ಸೆಂಟ್ರ್ ಒಳಗೆ ಒಂದೊಂದು ಪದ್ರನ ಈ ರೀತಿ ಸೆಂಟ್ರ್ ಒಳಗೆ ಲಟ್ಟಿಸ್ಕೊಂತ ಹೋಗಿ ಹತ್ಕೊಂತ ಹೋದ್ರೆ ಇವು ಪದ್ರ ಪದರಾಗಿ ಪರೋಟ ಆಗ್ತಾವೆ ನೋಡ್ರಿ ನಮಗೆ. ನೋಡ್ರಿ ಎಷ್ಟು ಮಸ್ತಾಗ್ಯಾವಲ್ಲ, ಭಾರಿ ಆಗೈತ್ರಿ ಪರೋಟ ಅಂತೂ ಅಷ್ಟು ಸಾಫ್ಟ್ ಆಗಿದ್ದು ನೋಡ್ರಿ. ನಮಗೆ ಬಿಸಿ ಬಿಸಿದಿಲ್ಲ ಅಂದರೂ ಆರಿದ ಮ್ಯಾಗಂತೂ ಅಷ್ಟು ಸಾಫ್ಟ್ ಆಗಿದ್ದು. ಮಕ್ಕಳು ಶಾಲಿಗೆ ಅಥವಾ ಆಫೀಸಿಗೆ ಕಟ್ಟಾಕಂತೂ ಭಾರಿ ನೋಡ್ರಿ. ಬಿಸಿ ಬಿಸಿದ ಚಪಾತಿ ಆರಿದ ಮ್ಯಾಗ ಟೇಸ್ಟ್ ಆಗೋಲ್ಲ ರೊಟ್ಟಿ ಚಪಾತಿ ಅದು, ಇದು ಆರಿದ ಮ್ಯಾಗ ಅಷ್ಟು ಟೇಸ್ಟ್ ಆಕೈತಿ, ಅಷ್ಟು ಪದ್ರ ಪದರಾಗಿ ಬಿಡ್ತೈತಿ ನೋಡ್ರಿ. ಬೆಳಗ್ಗೆ ನಿಮ್ಗೆ ಟೈಮ್ ಒಳಗೆ ಏನು ಚಪಾತಿ ರೊಟ್ಟಿ ಬೇಜಾರಾದಾಗ ಇದನ್ನು ಸ್ಪೆಷಲ್ ಆಗೈತಿ ಮತ್ತು ಹೊಸತನ ಐತಿ. ನೀವು ಒಂದ್ಸತಿ ಈ ರೀತಿ ಮಾಡಿಕೊಡ್ರಿ, ಮಕ್ಕಳು ಖಂಡಿತ ಇಷ್ಟಪಡ್ತಾರೆ. ಮನೆಯೊಳಗೂ ಏನೋ ಡಿಫ್ರೆಂಟ್ ಆಗೈತೆ ಅಂತೇಳಿ ಇಷ್ಟಪಟ್ಟು ತಿಂತಾರೆ, ನಿಮಗೆ ಹೊಗಳೋದು ಮಾತ್ರ ಬಿಡೋದಿಲ್ಲ ನೋಡಿರಿ. ಈಗ ಇದೇ ರೀತಿ ಎಲ್ಲನೂ ನಾ ಮಡಚಿಟ್ಕೊಂಡೆ ರೀ. ಮಡಚಿಟ್ಕೊಂಡು ಹತ್ತಕ್ಬಾರ್ದು ಜಾಸ್ತಿ ಇದನ್ನು, ಏನು ಸ್ವಲ್ಪ ಕೆಳಗೆ ಎಣ್ಣೆ ಹಚ್ಕೊಂಡು ಈ ರೀತಿ ನಾನು ಲಟ್ಸಾತೀನಲ್ಲ, ಈ ರೀತಿ ಲಟ್ಟಿಸ್ಕೋಬೇಕು ನೋಡಿರಿ.
ನಾ ಹೆಂಗೆ ಮಾಡಿ ಹೆಂಗೆ ಪದ್ರ ಪದ್ರ ಒಂದ್ರ ಮ್ಯಾಗ ಒಂದು ಹಾಕಿದ್ನಿ ಅಂತ ನೋಡಿದ್ರಲ್ಲ ನೀವು, ಆ ರೀತಿ ಹಾಕೊಂಡ್ರೆ ಈ ರೀತಿ ಒಂದು ಸ್ವಲ್ಪ ಕೆಳಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಲಟ್ಟಿಸ್ಕೋಬೇಕ್ರಿ. ಭಾಳ ಹತ್ತಿಗೆ ಬ್ಯಾಡ್ರಿ, ಸ್ವಲ್ಪ ಹಂಗೆ ಲಟ್ಟಿಸ್ಕೊಂತ ಇರ್ಬೇಕ್ರಿ ಅದನ್ನ. ಆಮೇಲೆ ಗ್ಯಾಸಿನ ಮ್ಯಾಗ ಹಂಚ್ ಕಾಯಿ ಹಾಕಿಟ್ಟಿದ್ದೆ, ಅದ್ರ ಮ್ಯಾಗ ಒಂದು ಪರೋಟ ಹಾಕಿದೆ ನೋಡಿರಿ ನಾನು. ಫಸ್ಟಿಗೆ ನಾನು ಸಣ್ಣ ಉರಿ ಇಟ್ಟು ಬೇಯಿಸ್ಕೊಂಡೆ ಒಂದು ಸೈಡ, ಆಮ್ಯಾಗ ಇನ್ನೊಂದು ಸೈಡನ್ನು ಸಣ್ಣ ಒಟ್ಟು ಗ್ಯಾಸ್ ಫ್ಲೇಮ್ ಜೋರು ಮಾಡಕ್ಕೆ ಹೋಗ್ಬೇಡ್ರಿ. ಗ್ಯಾಸ್ ಫ್ಲೇಮ್ ಜೋರು ಮಾಡಿದ್ರೆ ಏನಾಕೈತ್ರಿ, ಮ್ಯಾಗಿನ ಪದ್ರ ನಮ್ಗೆ ಬಿರುಸಾಗ್ಬಿಡ್ತೈತಿ, ಒಳಗಿಂದ ಹಿಟ್ಟಿಟ್ಟಿರ್ತೈತಿ, ಅವು ಬೇಯೋದೇ ಇಲ್ಲರಿ. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನಾವು ಏಕೈತ್ರಿ, ನಾವು ಎಷ್ಟು ಪದ್ರ ಪರೋಟ ಮಾಡೇವಲ್ಲ ಅಷ್ಟು ಪದ್ರನು ಚಲೋತ್ತಂಗೆ ಬೇಯ್ಕೋತಾವ ನೋಡ್ರಿ ಇವು. ಹಸಿ ಬಿಸಿದು ತಿನ್ನಬಾರ್ದಲ್ರಿ ನಾವು, ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಈ ಥರ ಬೇಯಿಸ್ಕೋಬೇಕ್ರಿ. ಒಂದು ಆ ಕಡೆನೂ ಬೈತ್ರಿ, ಈ ಕಡೆನೂ ಬೈತು. ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ನೋಡಿರಿ ಮ್ಯಾಲೆ ನಾನು. ಒಂದೆರಡು ಅಥವಾ ಮೂರು ಸತಿ ಈ ಥರ ಹೊಳಸ್ಕೊಂಡು ಬೇಯಿಸ್ಕೊಂಡ್ರೆ ನೋಡಿರಿ ಉಬ್ಬ ಆತೈತಿ. ಈಗ ಅದು ಉಬ್ಕೊಂಡು ನಿಮಗೆ ಕಾಣೋದಿಲ್ಲ, ಅದು ಉಬ್ಬ ಆತೈತಿ. ಉಬ್ಬಿದನ್ನ ಪದ್ರ ಪದರಾಗಿ ಬಿಡ್ಕೋತಾವ್ರಿ ಅವು. ಅವು ಪದರ ಪದ್ರ ಕಿಂಡಿ ಕಿಂಡಿ ಇರ್ತಾವಲ್ರಿ, ಹಾಗಾಗಿ ಉಬ್ಬಿದ್ದು ಜಾಸ್ತಿ ಕಾಣೋಂಗಿಲ್ಲ. ಅಲ್ಲೇ ಅವು ಹವಾ ಹವಾ ಹೋಗ್ತೈತಲ್ರಿ, ಹಾಗಾಗಿ ಅದು ಉಬ್ಬಿದ್ದು ಕಾಣೋಂಗಿಲ್ಲ ನಿಮಗೆ. ನೋಡಿರಿ ಎರಡು ಕಡೆ ಎಣ್ಣೆ ಹಚ್ಕೊಂಡು ಈ ರೀತಿ ಬೇಯಿಸ್ಕೊಂಡ್ಯಾರಿ ನಾನು. ಭಾರಿ ಮಸ್ತಾಗಿದ್ದು ರೀ. ಇದಕ್ಕಂತೂ ಟೊಮ್ಯಾಟೊ ಪಲ್ಯ ಅಥವಾ ಆಲೂಗಡ್ಡೆ ಪಲ್ಯ ಹಚ್ಕೊಂಡು ತಿನ್ನಿರಿ ನೀವು, ಮಸ್ತ್ ರುಚಿ, ಅಷ್ಟು ರುಚಿಯಾಗಿದ್ದು. ತಿಂತಾ ಇದ್ರೆ ಕೈನ ಕೆಳಗೆ ಇಳಿಸೋದಿಲ್ಲ ನೋಡ್ರಿ, ಅಷ್ಟು ಟೇಸ್ಟ್ ಆಗಿದ್ವು ಇವು. ಈಗ ಇದು ಪರೋಟಾನ ಈ ಥರ ಬೇಯಿಸ್ಕೋಬೇಕ್ರಿ. ಎಲ್ಲ ಕಡೆ ಒತ್ತಿ ಒತ್ತಿ ಈ ಥರ ಬೇಯಿಸ್ಕೊಂಡ್ರೆ ನಮ್ಗೆ ಇಷ್ಟು ಪದ್ರನು ಚಲೋತ್ತಂಗೆ ಬೇಯ್ದು ಒಂದು ಸ್ವಲ್ಪ ಹಸಿ ಬಿಸಿ ಇಲ್ಲಾರ್ದಂಗೆ ಈ ರೀತಿ ಬೇಯಿಸ್ಕೋಬೋದು ನೋಡ್ರಿ ನಾವು. ಇದೇ ಥರನ ಒಂದು 4 ಪರೋಟ ಮಾಡ್ಕೊಂಬಿಟ್ಟೆ ನಾನು. 4 ಉಳ್ಳಿ ಇದ್ವಲ್ರಿ, ಆ 4 ಉಳ್ಳಿನೂ ಪರೋಟ ಮಾಡ್ಕೊಂಬಿಟ್ಟೆ ನೋಡಿರಿ. 4 ಉಳ್ಳಿನೂ ಒಂದೇ ಸೈಜ್ ಒಳಗೆ ಮಾಡ್ಕೊಬೋದು ನಾವು. ಇದ್ರಕ್ಕಿಂತ ಸಣ್ಣವಾದರೂ ಮಾಡ್ಕೊಬೋದು. ನಿಮಗೆ ದಪ್ಪ ದಪ್ಪ ಬೇಕಪ್ಪ ಅಂದ್ರೆ ನೀವು ಟಿಫನ್ ಬಾಕ್ಸಿಗೆ ಸಣ್ಣ ಸಣ್ಣವಾದರೂ ಮಾಡ್ಕೊಬೋದು ನೀವು. ನೋಡಿರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ, ಅಷ್ಟು ಸಾಫ್ಟ್ ಆಗ್ಯಾವ. ಆರಿದ ಮ್ಯಾಗಂತೂ ಇನ್ನೂ ಸಾಫ್ಟ್ ಆಕಾವ ನೋಡ್ರಿ ಇವು. ನೋಡಿರಿ ಪದ್ರ ಪದ್ರಾಗಿ ಎಷ್ಟು ಚಲೋ ಬಿಚ್ಚತಾವ ಇವು. ನಾವು ಇದನ್ನು ಮಾಡೋದ ಬೇಡ, ತಾನಾಗೆ ಬಿಚ್ಕೋತಾವ್ರಿ ಇವು ಪದ್ರ ಪದ್ರಾಗಿ. ನೋಡಿರಿ ನಾವು ಎಷ್ಟು ಪದ್ರ ಮಾಡಿ ಒಂದ್ರ ಮ್ಯಾಗ ಒಂದು ಹಾಕಿದ್ವಲ್ಲ ಅಷ್ಟು ಪದ್ರನು ಬಿಚ್ಕೋತಾವ ನೋಡ್ರಿ ಇವು. ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. video ನೋಡಿ thank you for watching. ಧನ್ಯವಾದಗಳು.